ಇನ್ನು ವಿವಾದದ ಬಗ್ಗೆ ಮಾತನಾಡಿ ಟೈಂ ವೇಸ್ಟ್ ಮಾಡೋದು ಬೇಡ. ಡಿಸಿಎಂ ಡಿಕೆ ವಾರ್ನಿಂಗ್ ಬಗ್ಗೆ ನಟ ಕಿಶೋರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅದನ್ನೇ ಚರ್ಚೆ ಮಾಡೋದಕ್ಕಿಂತ ಬೇರೆ ವಿಷಯಗಳು ಸಾಕಷ್ಟಿದೆ ಚರ್ಚೆ ಆಗೋದಕ್ಕೆ. ಅವರು ಹೇಳಿದ್ದು ಉಪಸ್ಥಿತರಿಲ್ಲದ ಸಿನಿಮಾ ರಂಗದವರ ಬಗ್ಗೆ. ಅವರೇನೇ ಮಾತನಾಡಿದ್ರೂ ಕೂಡ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಎಂದಿದ್ದಾರೆ ನಟ ಕಿಶೋರ್. ಇನ್ನು ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿ ನಟ ಕಿಶೋರ್ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಡಿಕೆ ಶಿವಕುಮಾರ್ ಕೊಟ್ಟಂತ ಒಂದು ಹೇಳಿಕೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಅಂದ್ರೆ ಕಲಾವಿದರಿಗೆ ನಟ್ಟು ಬೋಲ್ಟ್ ಸರಿ ಮಾಡ್ತೀನಿ ಅನ್ನೋಂಥ ವಿಚಾರ, ಜೊತೆಗೆ ಅವರು ಹೋರಾಟಕ್ಕೆ ಬರಲಿಲ್ಲ ಅನ್ನುವಂಥ ಒಂದು ವಿಚಾರ ಪ್ರಸ್ತಾಪ ಮಾಡಿರುವಂಥದ್ದು ಎಷ್ಟು ಸಮಂಜಸ ಮತ್ತೆ ಅದು ಚರ್ಚೆ ವಿಚಾರವಾಗಿ ಏನು ಹೇಳ್ತೀರಿ?
ನನ್ನ ಮಟ್ಟಿಗೆ ಅನಿಸಿದ್ದು, ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಅವ್ರು ಹೇಳಿದ್ದು ಅಲ್ಲಿ ಫಿಲ್ಮ್ ಫೆಸ್ಟಿವಲ್ನ ಇನಾಗ್ರೇಷನ್ಗೆ ಬರಲಿಲ್ಲ ಯಾರು ಅಂತ. ಸೊ ಇಲ್ಲಿ ಸಂಘಟಿತರಾಗಿರೋ ಅವಶ್ಯಕತೆ ಇದೆ. ಅಲ್ಲಿ ಸಂಘಟನೆಯ ಅಥವಾ ಎಲ್ಲರೂ ಇಲ್ಲದೇ ಇದ್ದರ, ಅಂದರೆ ದೊಡ್ಡ ದೊಡ್ಡ ಸ್ಟಾರ್ಗಳ ಕೊರತೆ ಕಾಣಿಸ್ತಾ ಇತ್ತು ಅಲ್ಲಿ. ಸೊ ಎಲ್ಲರೂ ಮನಸ್ಸು ಮಾಡಬೇಕು ಇದಕ್ಕೆ. ಗೊತ್ತಿಲ್ಲ, ಇದು ತುಂಬ ಅರ್ಜೆನ್ಸಿಯಲ್ಲಿ ಪ್ಲಾನ್ ಆಗಿದ್ದು ಏನು ಕಾರಣ ಅಂತ ಗೊತ್ತಿಲ್ಲ. ಆ ಕಾರಣ ಏನೇ ಇದ್ರೂ ಅದನ್ನು ನಿವಾರಿಸ್ಕೊಂಡು ಎಲ್ಲರೂ ಚಿತ್ರೋತ್ಸವದ ಭಾಗ ಆಗಬೇಕು. ಚಿತ್ರೋದ್ಯಮದ ಎಲ್ಲರೂ, ಎಲ್ಲ ಕಲಾವಿದರು, ತಂತ್ರಜ್ಞರು ಎಲ್ಲರೂ ಭಾಗ ಆದರೆ ಇನ್ನೂ ವಿಜೃಂಭಣೆಯಿಂದ ನಾವು ಇದನ್ನು ಆಚರಿಸ್ಬೋದು.
ಸರ್, ಇದೆ ಕನ್ನಡ ಚಿತ್ರೋದ್ಯಮದಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅನ್ನುವಂಥ ಸಾಕಷ್ಟು ಸಂದರ್ಭದಲ್ಲಿ ಕೇಳಿ ಬರ್ತದೆ. ಈಗ ನಿನ್ನೆ ಚಲನಚಿತ್ರೋತ್ಸವಕ್ಕೂ ಸಾಕಷ್ಟು ಕಲಾವಿದರು ಬರಲಿಲ್ಲ ಅಂತ ಬೇಸರ, ಅಳಲು, ಆ ರೀತಿಯ ವಿಚಾರವಾಗಿ ಹೇಳುವಂಥದ್ದು, ಅಂದ್ರೆ ಸೂಕ್ತ ಸ್ಪಂದನೆ ಸಿಗ್ಲಿಲ್ಲ ಅಂತಾನೆ ಹೆಂಗೆ ಅಂತ?
ಗೊತ್ತಿಲ್ಲ, ಅದನ್ನ ಒಗ್ಗಟ್ಟಿನ ಕೊರತೆ ಅಂತೆಲ್ಲ ಹೇಳಿ ನಾವು ನಿರಾಕರಿಸಿ ಮುಂದೆ ಸಾಧ್ಯನೇ ಇಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ. ಅದು ವ್ಯವಸ್ಥೆ ಅಥವಾ ಸರಿಯಾದ ವ್ಯವಸ್ಥೆ ಆಗದಿರೋದ್ ಕಾರಣನೂ ಇರ್ಬೋದು. ಒಟ್ಟಿನಲ್ಲಿ ಆ ಕೊರತೆ ಅಂತೂ ಕಾಣಿಸ್ತಿತ್ತು. ಆ ಕೊರತೆಯನ್ನು ಹೇಗೆ ತುಂಬಿಸ್ಕೋಬೇಕು, ಹೇಗೆ ಸರಿ ಮಾಡ್ಕೋಬೇಕು, ಅದರ ಕಡೆ ನಮ್ಮ ಗಮನ ಇರಬೇಕು.
ಈಗ ಕೆಲವರು ಹೇಳುವಂಥದ್ದು ಸರ್, ವೈಯಕ್ತಿಕ ಆಹ್ವಾನ ಇರಲಿಲ್ಲ ಅನ್ನುವಂಥದ್ದು, ಈ ರೀತಿಯ ವಿಚಾರ ಸರ್. ಹಾಗಾಗಿ
ಆ ಥರದ್ದು ಎಲ್ಲೆಲ್ಲಿ ಕೊರತೆಗಳಿತ್ತು ಅದನ್ನು ಸರಿ ಮಾಡಿಕೊಂಡ್ರೆ ಖಂಡಿತ ಮುಂದೊಂದು ಸಲ ಈ ಪ್ರಶ್ನೆ ಬರೋದಿಲ್ಲ ಅಂತ ಅನ್ಕೋತೀನಿ. Thank you, thank you so much.
thank you sir. Yes, ಇದಿಷ್ಟು ಕಿಶೋರ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.